ನಿನ್ನೆ ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯ ಧಾರವಾಡದಲ್ಲಿರುವಂಥ ವಿದ್ಯಾಗಿರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ಪಿ ಟಿ ಸಿ ಅಂತಿದೆ ನಮ್ಮ ಪೊಲೀಸ್ ಟ್ರೈನಿಂಗ್ ಕಾಲೇಜು ಅಲ್ಲಿ ಒಬ್ಬ ಟೂ ವೀಲರಲ್ಲಿ ಬರಬೇಕಾದ್ರೆ ದೂರದರ್ಶನ್ ಎಂಪ್ಲಾಯಿ ಅಂತ ಬೆಂಗಳೂರು ಕೆಲಸ ಮಾಡ್ತಾನೆ ಬಸ್ಸಿಡಿದ ಕೇಳ್ತಾ ರಾತ್ರಿ ಸುಮಾರು ಒಂಬತ್ತು ಹತ್ತು ಗಂಟೆ ಸಮಯದಲ್ಲಿ ಆ ರಸ್ತೆಯಲ್ಲಿ ಬರಬೇಕಾದ್ರೆ ಮೂರು ಜನ ಏಕಾಏಕಿ ಅಡ್ಡ ಹಾಕ್ಬಿಟ್ಟು ಅವನಿಗೆ ಅಸಾಲ್ಟ್ ಮಾಡಿ ಬೈಕು ದುಡ್ಡೆಲ್ಲ ಕಿಟ್ಕೊಂಡು ಟ್ರೈ ಮಾಡ್ತಾನೆ ಬಟ್ ಅವನು ಸ್ವಲ್ಪ ಸಣ್ಣ ಪೆಟ್ಟು ಇದ್ದ ತಕ್ಷಣ ಇಮಿಡಿಯೇಟಾಗಿ ಅಲರ್ಟಾಗಿ ಫಾಸ್ಟಾಗಿ ಗಾಡಿ ಓಡಿಸ್ಕೊಂಡು ಬಂದಿದ್ದೆ ಇಮಿಡಿಯೇಟಾಗಿ ನನಗೆ ಮಾಹಿತಿಯನ್ನು ಕೊಟ್ಟ ಅದರ ಟೈಮ್ ಸಿಬಿ ಆಯಿತು ಅದರ ಹಿನ್ನೆಲೆಯಲ್ಲಿ ರಾತ್ರಿ ನಮ್ಮ ಧಾರವಾಡ ನಗರದ ಮೂರು ಪೊಲೀಸ್ ಠಾಣೆಯಲ್ಲಿರುವಂತಹ ಧಾರವಾಡ ಟೌನ್ ಸಿದ್ಧಗಿರಿ ಮತ್ತು ಸಬರ್ಬನ್ ಇನ್ಸ್ಪೆಕ್ಟ್ರುಗಳು ಅವರ ಕ್ರೈಮ್ ಸಿಬ್ಬಂದಿ ಮತ್ತು ಅವರೆಲ್ಲ ಸ್ಟಾಫ್ಗಳು ಅಲರ್ಟಾಗಿ ಅಲ್ಲಲ್ಲಿ ಚೆಕ್ಪೋಸ್ಟ್ಗಳನ್ನ ಹಾಕ್ಕೊಂಡು ಹುಡುಕುವಂಥ ಪ್ರಯತ್ನ ಮಾಡಿದ್ದಾರೆ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಬೆಳಗಿನ ಜಾವ ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಎಣ್ಣಿಗೆರೆ ಮತ್ತು ನಿಜಮಿಲ್ ಸೌಧಾಗ ಈ ಇಬ್ಬರ ಮೇಲೆ ಫಸ್ಟು ಮೂರು ರೌಂಡ್ ಏನು ಫೈರ್ ಮಾಡಿದ್ದಾರೆ ಎರಡು ರೌಂಡ್ ಅವ್ರ ಮೇಲೆ ಫೈರ್ ಮಾಡಬೇಕು ಮತ್ತು ಐದು ರೌಂಡ್ ಫೈರ್ ಮಾಡಿದ್ದಾರೆ ಅದರಲ್ಲಿ ಎರಡು ರೌಂಡ್ ಅವರಿಗೆ ತಗಮಿ ಖಾಲಿಗೆ ಬಿಟ್ಟು ಅಲ್ಲಿ ಅವರು ಫರ್ದರ್ ಹುಡುಗೋದು ನಿಂತಿದೆ ಅವರಿಗ್ರನ್ನ ವಶಕ್ಕೆ ತೊಗೊಂಡು ಈಗಾಗಲೇ ನಾವು ಅಡ್ಮಿಟ್ ಮಾಡ್ತೀವಿ ಔಟ್ ಆಫ್ ಬೆಂಗ್ಳೂರಲ್ಲಿ ಈ ಪ್ರೋಸಲ್ಲಿ ನಮ್ಮ ಇಬ್ಬರು ಸಿಬ್ಬಂದಿಗಳು ಬಳಿಕಾರ್ಜಿನ ಒಂದು ಪಿ ಎಸ್ ಆಮೇಲೆ ನಜಾಫ್ ಅಂತ ಒಬ್ಬರು ಸ್ಟಾಫ್ ಇಬ್ಬರೂ ಕೂಡ ಗಟ್ಟಿಗಳಾಗಿವೆ ಮತ್ತು ಇನ್ನೊಬ್ಬ ಏನಿದೆ ನಮ್ಮ ವಿಶ್ವ ಪ್ರಕರಣಗಳು ಮತ್ತು ಬೇರೆ ಬೇರೆ ರೀತಿಯ ಪ್ರಕರಣಗಳು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ ಆಮೇಲೆ ಗೋವಾ ಮತ್ತು ಮಹಾರಾಷ್ಟ್ರ ಭಾಗದಲ್ಲಿ ಇನ್ನೂ ಕೆಲವು ಹೊರ ರಾಜ್ಯಗಳಲ್ಲಿ ದಾಖಲಾಗಿರುವಂಥದ್ದು ಕಂಡುಬರುತ್ತೆ ಅದಾದಮೇಲೆ ಅವನ್ನ ವಿಚಾರಿಸಿದಾಗಿ ಅವನ್ನ ಅಸೋಸಿಯೇಟ್ಸ್ ಯಾರಾದರೂ ಇದ್ದಾರೆ ಅಂದಾಗ ಮತ್ತು ಈ ರಾಬರಿ ಅಟೆಂಪ್ಟೆಡ್ ರಾಬರಿ ಮಾಡಬೇಕಾದ್ರೆ ಜೊತೆಗಿದ್ದವ್ರು ಯಾರು ಅನ್ನುವಂಥದ್ದು ಒಂದು ವಿದ್ಯಾಗಿರಿ ಅಲ್ಲಿ ಇರುವಂಥ ಒಂದು ಲೇಔಟ್ ಪತ್ರದಲ್ಲಿ ಅಂಡರ್ ಕನ್ಸ್ಟ್ರಕ್ಷನ್ ಮನೆಗಳು ಮತ್ತು ಇಟ್ಟಿಗೆ ಬಟ್ಟೆಗಳೆಲ್ಲ ಇದ್ದಾವೆ ಸಾರಿ ಸೊ ಅಲ್ಲೆಲ್ಲರೂ ಸುತ್ತಮುತ್ತೀವಿ ಅಂತ ಹೇಳಿ ಆ ದಿ ಅಫರೆನ್ಸ್ ನಾವು ಅಲ್ಲಿಂದ ಡಿಸ್ಪರ್ಸ್ ಆದಾಗ ಬೆಳಗ್ಗೆ ಒಂದು ಐದಾರು ಗಂಟೆ ಸಮಯದಲ್ಲಿ ಒಂದು ಕಡೆ ಜಾಯ್ನ್ ಆಗಿ ಆ ಕಡೆಯಿಂದ ಮತ್ತೆ ಗೋವಾ ಕಡೆ ಹೋಗೋಣ ಅಂತ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಆ ಜಾಗ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾನೆ ಕರ್ಕೊಂಡು ಹೋದಾಗ ಅಲ್ಲಿ ಒಂದು ಟೂ ವೀಲರಲ್ಲಿ ಈ ಇಬ್ಬರು ವ್ಯಕ್ತಿಗಳು ಇರುವಂಥದ್ದು ಕಂಡುಬಾರ್ದು ಅಂದರೆ ಟೂ ವೀಲರ್ ಇರುತ್ತೆ ಅದರ ಸುತ್ತಮುತ್ತ ಒಂದಿಬ್ಬರು ವಾಕ್ ಮಾಡ್ತಿರೋ ವ್ಯಕ್ತಿ ಓಡಾಡ್ತಿರೋ ವ್ಯಕ್ತಿ ಬರುತ್ತೆ ನಮ್ಮ ಪೊಲೀಸರು ಅವ್ರನ್ನ ಇಡ್ಕೊಳಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿದ್ದಂಥ ಹುಸೇನ್ ಸಾಬ್ ಕನ್ನಡಿ ಅವನು ನಮ್ಮ ಪೊಲೀಸರಿಗೆ ದಬ್ಬಿ ಒಳೋಗಿದ್ದಾನೆ ನಂತರ ಇಬ್ಬರನ್ನ ಅರೆಸ್ಟ್ ಮಾಡೋದ್ರಲ್ಲಿ ನಮ್ಮವರು ಪ್ರಯತ್ನ ಮಾಡ್ತಾರೆ ಆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಕೈ ಸಿಕ್ಕಿದ್ದು ಕಲ್ಲು ಅದು